ಹಲೋ, ಹಾಯ್, ಎಲ್ಲರಿಗೂ ನಮಸ್ಕಾರಗಳು. The Magician 111 ಟ್ಯಾರೋಟ್ಗೆ ಸ್ವಾಗತ. ಲಿಬ್ರಾ ಅಂದರೆ ತುಲಾರಾಶಿಯವರಿಗೆ ಈ ಮಂತಲ್ಲಿ, ಈ ಆಗಸ್ಟ್ ಮಂತಲ್ಲಿ ಏನು ಬದಲಾವಣೆಗಳು ಆಗುವಂಥದ್ದು, ಏನು ನಿಮ್ಮ ಜೀವನಕ್ಕೆ ಬರುವಂಥದ್ದು ನೋಡೋಣ. ತುಂಬ ಕಾನ್ಫಿಡೆನ್ಸ್ ಲೆವೆಲಲ್ಲಿ ಈ ಮಂತಲ್ಲಿ ಇರುವಂಥದ್ದು, ತುಂಬ ಲಕ್ ಬರುವಂಥದ್ದು ಇಲ್ಲಿ ಕಾಣಿಸ್ತಾ ಇದೆ. ನಿಮ್ಮ ಜೀವನಕ್ಕೆ ನೀವು ನಿಮ್ಮ ವಿಶ್ವಾಸ, ಧೈರ್ಯ, ಆತ್ಮ ಮತ್ತು ತುಂಬ ಅದೃಷ್ಟ ನಿಮ್ಮ ಜೀವನಕ್ಕೆ ಬರ್ತಾ ಇದೆ ಈ ಮಂತಲ್ಲಿ ಅಂತ ಇದೆ. ತುಂಬ ಅದೃಷ್ಟದ ಕಡೆಗೆ ಕೂಡ ಗಮನನ ಕೊಡ್ತೀರಾ, ತುಂಬ ಕಾನ್ಫಿಡೆನ್ಸಲ್ಲಿ ನೀವು ಇರ್ತೀರಾ ಈ ಮಂತಲ್ಲಿ ಅಂತ ಬಂದಿರುವಂಥದ್ದು. ತುಂಬ ಸಕ್ಸಸ್, ಎತ್ತರವಾಗಿ ಬೆಳಿಬೇಕು ಅಂತ ಯಾರೆಲ್ಲ ಯೋಚನೆ ಮಾಡ್ತಾ ಇದ್ದೀರಾ, ಆ ವಿಚಾರವಾಗಿ ಒಂದು ಸ್ವಲ್ಪ ಹುಷಾರಾಗಿ ಇರಿ ಅಂತ ಬಂದಿರುವಂಥದ್ದು. ಎತ್ತರವಾಗಿ ಬೆಳಿಬೇಕು, ನಿಮ್ಮ ಗುರಿ ಕಡೆ ತುಂಬ ಗಮನನ ಕೊಡ್ತೀರಾ ಈ ಮಂತಲ್ಲಿ, ತುಂಬ ಸಕ್ಸಸ್ ಬಗ್ಗೆ ಗಮನನ ಕೊಡ್ತೀರಾ ಈ ಮಂತಲ್ಲಿ. ಒಂದು ಬದಲಾವಣೆಗಳು, ಲಕ್ ನಿಮ್ಮ ಜೀವನಕ್ಕೆ ಬರುವಂಥದ್ದು ಇಲ್ಲಿ ಕಾಣಿಸ್ತಾ ಇದೆ. ನಿಮ್ಮ ಜೀವನ, ನಿಮ್ಮ ಗುರಿ ಏನಿದೆ, ನಿಮ್ಮ ಪಾರ್ಟ್ ಅಂದರೆ ಏನಿದೆ, ಏನು ಅಕ್ಸೆಪ್ಟ್ ಮಾಡ್ತಾ ಇದ್ದೀರಾ, ತುಂಬ ಚಾಲೆಂಜಿಂಗ್ ಆಗಿರುವಂಥದ್ದು, ತುಂಬ ಬುದ್ಧಿವಂತಿಕೆಯಿಂದ ಈ ಕೆಲಸಗಳನ್ನು ಮಾಡುವಂಥದ್ದು ನೀವು ಇಲ್ಲಿ ಕಾಣಿಸ್ತಾ ಇದೆ. ತುಂಬ ಬುದ್ಧಿವಂತಿಕೆಯಿಂದ ಕೆಲಸನ ಮಾಡ್ತೀರಾ, ಚಾಲೆಂಜಸ್ನ ಫೇಸ್ ಮಾಡ್ತೀರಾ ನೀವು. ಎಂಥ ಸವಾಲುಗಳು ಇದ್ರೂ ಕೂಡ ನೀವು ಸ್ವೀಕರಿಸೋದಕ್ಕೆ ರೆಡಿಯಾಗಿರ್ತೀರ. ಸಕ್ಸಸ್ ಕಡೆ ಬುದ್ಧಿವಂತಿಕೆಯಿಂದ ಸಕ್ಸಸ್ಸನ್ನು ಕಾಣ್ತೀರಾ ಈ ಮಂತಲ್ಲಿ. ತುಂಬ ಚಾಲೆಂಜಸ್ಸನ್ನು ಎದುರಿಸುವಂಥ ವ್ಯಕ್ತಿಗಳು ನೀವಾಗಿರ್ತೀರಾ. ಎಂಥ ಚಾಲೆಂಜಸ್ ಬಂದ್ರೂ ಕೂಡ ನೀವು ಅಕ್ಸೆಪ್ಟ್ ಮಾಡ್ತಾ ಇದ್ದೀರಾ. ಬುದ್ಧಿವಂತಿಕೆಯಿಂದ ಆ ಕೆಲಸನ ಏನು ಮಾಡಬೇಕು ಅನ್ನೋದ್ರ ಕಡೆ ಗಮನನ ಕೊಡ್ತೀರಾ ಅಂತ ಈ ಮಂತಲ್ಲಿ ಇರುವಂಥದ್ದು. ಯಾವ ದೇವರ ಆಶೀರ್ವಾದ ನಿಮಗೆ ಸಿಗ್ತಾ ಇದೆ? ಇದು ಒಂದು ಜನರಲ್ ರೀಡಿಂಗ್ ಆಗಿರುತ್ತೆ, ನಿಮಗೆ ಅನ್ವಯ ಆದರೆ ಮಾತ್ರ ನೀವು ತಗೋಬೋದು. ಯಾವ ದೇವರ ಆಶೀರ್ವಾದ ಸಿಗ್ತಾ ಇದೆ? ಜಗನ್ನಾಥನ ಆಶೀರ್ವಾದ, ಅವರ ಕೃಷ್ಣನ ಆಶೀರ್ವಾದ ನಿಮಗೆ ಸಿಗುವಂಥದ್ದು. ಲಾರ್ಡ್ ಅಂದರೆ ದೇವರ ಆಶೀರ್ವಾದ, ಆ ಜಗನ್ನಾಥನ ಆಶೀರ್ವಾದ ನಿಮಗೆ ಸಿಗ್ತಾ ಇದೆ. ಯೂನಿವರ್ಸ್ ಆಶೀರ್ವಾದ ಕೂಡ ನಿಮಗೆ ಸಿಗುವಂಥದ್ದು. ತುಂಬ ಯಶಸ್ಸು ನಿಮ್ಮ ಜೀವನಕ್ಕೆ ಬರುವಂಥದ್ದು. ಇಲ್ಲಿ ಕೆಲವ್ರಿಗೆ ತುಂಬ ದೃಷ್ಟಿಗಳ ಆಗಿರುವಂಥದ್ದು, ಆ ದೃಷ್ಟಿನ ತೆಗೆಸ್ಕೊಳ್ಳಿ ಅಂತಲೂ ಇರುವಂಥದ್ದು. ತುಂಬ ಯಶಸ್ಸು ನಿಮ್ಮ ಜೀವನಕ್ಕೆ ಬರ್ತಾ ಇದೆ. ಯಾರೆಲ್ಲ ಪುರಿ ಜಗನ್ನಾಥನ ನೋಡಬೇಕು ಅಂತ ಯೋಚನೆ ಮಾಡ್ತಾ ಇರ್ಬೋದು, ಅಲ್ಲಿಗೆ ಹೋಗಬೇಕು ಅಂತ ಯೋಚನೆ ಮಾಡ್ತಾ ಇರ್ಬೋದು, ಅಲ್ಲಿಗೂ ಕೂಡ ಹೋಗಿ ಬನ್ನಿ. ಅಲ್ಲಿಗೆ ಟ್ರಿಪ್ ಹೋಗಬೇಕು ಅಂತ ಯೋಚನೆ ಮಾಡ್ತಾಯಿದ್ದೀರಾ, ಅವರ ದರ್ಶನನ ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ಪ್ಲೀಸ್ ಹೋಗ್ಬಿಟ್ಟು ಬನ್ನಿ ಅಂತ ಬಂದಿರುವಂಥದ್ದು. ತುಂಬ ತುಂಬ ಫ್ರೀಡಮ್ ಆಗಿ ನೀವು ಇರ್ತೀರ ಈ ಮಂತಲ್ಲಿ. ತುಂಬ ಬುದ್ಧಿವಂತಿಕೆಯಿಂದ ಇರ್ತೀರಾ. ಇಲ್ಲೂ ಕೂಡ ಬುದ್ಧಿವಂತಿಕೆ ಬಂದಿದೆ. ತುಂಬ ಫ್ರೀಡಮ್ ಆಗಿ ಇರೋದಕ್ಕೆ ಎಕ್ಸ್ಪೆಕ್ಟ್ ಮಾಡುವಂಥದ್ದು ನೀವು ಇಲ್ಲಿ ಕಾಣಿಸ್ತಾ ಇದೆ. ತುಂಬ ಬುದ್ಧಿವಂತಿಕೆ, ತುಂಬ ಫ್ರೀಡಮ್ ಆಗಿ ನೀವು ಇರ್ತೀರಾ ಈ ಮಂತಲ್ಲಿ. ಜಗನ್ನಾಥನ ಆಶೀರ್ವಾದ ನಿಮಗೆ ಸಿಗುವಂಥದ್ದು, ಕೆಲವರಿಗೆ ಕನಸಿನ ಮುಖಾಂತರನೂ ಕೂಡ ಬರುವಂಥದ್ದು ಇಲ್ಲಿ ಕಾಣಿಸ್ತಾ ಇದೆ. ಅವರ ಆಶೀರ್ವಾದನೂ ಕೂಡ ನಿಮಗೆ ಸಿಗುವಂಥದ್ದು ಇಲ್ಲಿ ಇದೆ. ತುಂಬ ಖುಷಿಯಾಗಿ ಈ ಮಂತಲ್ಲಿ ಇರ್ತೀರಾ ಅಂತ ಬಂದಿರುವಂಥದ್ದು. Thank you. ಇಲ್ಲಿ ಕೆಲವರು ತಂದೆಯ ಆಸ್ತಿ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀರಾ ಅಂತ ಬಂದಿರುವಂಥದ್ದು. ಇನ್ನು ಕೆಲವರು ಇಲ್ಲಿ ತಂದೆ ಆಸ್ತಿ ವಿಚಾರವಾಗಿ ಯಾರೆಲ್ಲ ಯೋಚನೆ ಮಾಡ್ತಾ ಇದ್ದೀರಾ, ಅದರಿಂದ ಆಸ್ತಿ ಸಿಗುವಂಥದ್ದು ಇದೆ. ತಂದೆ ಬಗ್ಗೆ ಯೋಚನೆ ಮಾಡ್ತಾ ಇರ್ಬೋದು ನೀವು. ಆಸ್ತಿ ವಿಚಾರವಾಗಿ, ಅವರ ಆಶೀರ್ವಾದದ ವಿಚಾರವಾಗಿ ಅವರನ್ನು ಮೀಟ್ ಮಾಡ್ತೀರಾ ಈ ಮಂತಲ್ಲಿ ಅಂತ ಬಂದಿರುವಂಥದ್ದು. ಅವರ ಥರ ಸ್ಟ್ರಾಂಗ್ ಪರ್ಸನ್ ನೀವು ಆಗಬೇಕು ಅಂತಲೂ ಕೂಡ ಕೆಲವರು ಥಿಂಕ್ ಮಾಡ್ತಾ ಇರ್ಬೋದು. ಈ ಮಂತಲ್ಲಿ ಅವಕಾಶಗಳು ಸಿಗುವಂಥದ್ದು, ತಂದೆಯ ಆಶೀರ್ವಾದ ಸಿಗುವಂಥದ್ದು, ಅವರ ವಿಚಾರವಾಗಿ ಒಂದು ಆಸ್ತಿ ವಿಚಾರವಾಗಿ ನಿಮ್ಮ ಜೀವನಕ್ಕೆ ಒಂದು ಯಶಸ್ಸನ್ನು ತಂದುಕೊಡುವಂಥದ್ದು, ಅವರ ಡ್ರೀಮ್ಗಳ ಬಗ್ಗೆ ನೀವು ಗಮನನ ಕೊಡ್ತೀರಾ ಅಂತ ಬಂದಿರುವಂಥದ್ದು. ಮತ್ತು ಇಲ್ಲಿ ಇಂಡಿಪೆಂಡೆಂಟ್ ಆಗಿರೋ ವ್ಯಕ್ತಿಯಿಂದ ಯಾರಿಗೋ ಇಲ್ಲಿ ಪ್ರಾಬ್ಲಮ್ಸ್ ಆಗುವಂಥದ್ದು ಇಲ್ಲಿ ಕಾಣಿಸ್ತಾ ಇದೆ. ಯೋಚನೆ ಮಾಡ್ತಾ ಇದ್ದೀರಾ, ಅವರಿಂದ ಮೋಸ ಆಗ್ತಿದೆ ನಿಮ್ಮ ಜೀವನಕ್ಕೆ ಅಂತ ಬಂದಿರುವಂಥದ್ದು. ಯೋಚನೆ ಮಾಡ್ತಾ ಇರ್ಬೋದು. ಈ ಮಂತಲ್ಲಿ ಯಾರೋ ಒಂದು ಲೇಡೀಸಿಂದ ನಿಮಗೆ ಒಂದು ಸ್ವಲ್ಪ ಪ್ರಾಬ್ಲಮ್ಸ್ಗಳು ಆಗುವಂಥದ್ದು, ಮೋಸ ಮಾಡ್ತಾ ಇರುವಂಥದ್ದು, ನಿಮ್ಮ ರಿಲೇಷನ್ ಕಡೆಯಿಂದನೂ ಕೂಡ ಮೋಸ ಆಗುವಂಥದ್ದು ಇಲ್ಲಿ ಕಾಣಿಸ್ತಾ ಇದೆ. ಫ್ರೆಂಡ್ಸ್ ಕೂಡ ಸೆಲೆಬ್ರೇಟ್ ಮಾಡ್ತೀರಾ ಈ ಮಂತಲ್ಲಿ. ಫ್ರೆಂಡ್ಸ್ ಕೂಡ ಫ್ರೆಂಡ್ಸ್ ಜೊತೆ ಸೇರಿ ಸೆಲೆಬ್ರೇಟ್ ಮಾಡ್ತಾ ಇದ್ದೀರಾ ಇಲ್ಲಿ ಅಂತಲೂ ಇದೆ. ಥರ್ಡ್ ಪಾರ್ಟಿ ಬಗ್ಗೆ ಯೋಚನೆ ಮಾಡ್ತಾ ಇರ್ಬೋದು. ಕೆಲವರು ಥರ್ಡ್ ಪಾರ್ಟಿನೂ ಕೂಡ ಮೀಟ್ ಮಾಡುವಂಥದ್ದು, ಅವ್ರ ಜೊತೆ ಖುಷಿಯಾಗಿ ಇರುವಂಥದ್ದು ಇಲ್ಲಿ ಕಾಣಿಸ್ತಾ ಇದೆ. ನಾವು ಪ್ರೀತಿ ವಿಚಾರವಾಗಿ ಯಾರೆಲ್ಲ ಎಮೋಷನಲಿ ಬ್ಯಾಲೆನ್ಸ್ ಮಾಡ್ತಾ ಇದ್ದೀರಾ ಇಲ್ಲಿ, ಅವ್ರಿಗೂ ಕೂಡ ಒಂದು ಖುಷಿ ಆಗುವಂಥದ್ದು, ಪ್ರೀತಿ ಸಿಗುವಂಥದ್ದು. ಮತ್ತು ನಿಮ್ಮ ಪರ್ಸನಿಂದ ಇಲ್ಲಿ ಕೆಲವ್ರಿಗೆ ತುಂಬ ತುಂಬ ಇರಿಟೇಟ್ ಆಗುವಂಥದ್ದು, ನಿಮ್ಮ ಪರ್ಸನ್ನಿಂದ ಇರಿಟೇಟ್ ಆಗುತ್ತೆ, ಇರಿಟೇಟ್ ಆಗುವಂಥದ್ದು ಇಲ್ಲಿ ಕಾಣಿಸ್ತಾ ಇದೆ. ನಿಮ್ಮ ಪರ್ಸನ್ ತುಂಬ ಬುದ್ಧಿವಂತರಿದ್ದಾರೆ, ಅದ್ರ ಕಡೆಯೂ ಸ್ವಲ್ಪ ಗಮನನ ಕೊಡಿ. ನೀವು ತುಂಬ ಕೇರ್ಫುಲ್ಲಾಗಿ ಇರ್ತೀರಾ ಅಂತಲೂ ಇದೆ. ಇಲ್ಲಿ ಕೆಲವರಿಗೆ ಯಾರೋ ನೀವು ಯೂನಿವರ್ಸ್ ಕಡೆಯಿಂದ ನಿಮಗೆ ಏನೋ ಒಂದು ಆನ್ಸರ್ ಸಿಗುವಂಥದ್ದು ಇದೆ. ಇಲ್ಲಿ ಡ್ರೀಮ್, ಕನಸಿನ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀರಾ, ಅವರಿಗೆ ಡಿವೈನ್ ಕಡೆಯಿಂದ ಎಲ್ಲೋ ಸಣ್ಣದಾಗಿ ಯಾವುದೋ ರೂಪವಾಗಿ ಬಂದು ನಿಮಗೆ ಏನೋ ಹೆಲ್ಪ್ ಮಾಡ್ತಾ ಇದ್ದಾರೆ ಅಂತಲೂ ಬಂದಿರುವಂಥದ್ದು. ಅವರಿಂದ ನಿಮಗೆ ಒಂದಿಷ್ಟು ವಿಚಾರಗಳು ತಿಳಿಯುವಂಥದ್ದು, ನಿಮಗೆ ಆ ವ್ಯಕ್ತಿಯಿಂದ, ಪಾಸಿಟಿವ್ ಆಗಿರುವಂಥ ವ್ಯಕ್ತಿಯಿಂದ ನಿಮಗೆ ಏನೋ ಒಂದು ವಿಷಯ ಸಿಗುವಂಥದ್ದು. ನಂಬಿಕೆನ ಇಟ್ಕೊಳ್ಳಿ. ಅವರು ಏನು ಯೋಚನೆ ಮಾಡ್ತಾ ಇದ್ದಾರೆ, ನೀವು ಏನು ಯೋಚನೆ ಮಾಡ್ತಾ ಇದ್ದೀರಾ, ಅವರು ತುಂಬ ಪವರ್ಫುಲ್ ಆಗಿರುವಂಥ ವ್ಯಕ್ತಿಗಳು ಆಗಿರ್ತಾರೆ. ಮತ್ತು ನೀವು ಕೂಡ ತುಂಬ ಬುದ್ಧಿವಂತರಾಗಿರ್ತೀರ, ನಿಮಗೆ ಎಲ್ಲ ತಿಳಿದಿರುವಂಥ ವ್ಯಕ್ತಿಗಳು ಈ ಮಂತಲ್ಲಿ ಆಯ್ತಾರೆ. ತುಂಬ ಸ್ಟ್ರಾಂಗ್ ಪರ್ಸನ್ ಆಗುವಂಥವ್ರಾಗಿರ್ತೀರ. ಪ್ರೀತಿ ಕಡೆ ಎಷ್ಟು ಹೆಚ್ಚು ಗಮನನ ಕೊಡ್ತಾ ಇದ್ದೀರಾ, ಆಸ್ತಿ ವಿಚಾರವಾಗಿ ಗಮನನ ಕೊಡ್ತಾ ಇದ್ದೀರಾ. ಯಾರು ಮೋಸ ಮಾಡಿರೋರ ಬಗ್ಗೆನೂ ಕೂಡ ಕೆಲವರು ಈ ಮಂತಲ್ಲಿ ಯೋಚನೆ ಮಾಡ್ತೀರಾ ಅಂತಲೂ ಬಂದಿದೆ. ಕೆಲವರು ಥರ್ಡ್ ಪಾರ್ಟಿಯಿಂದ ಯಾರೆಲ್ಲ ಯೋಚನೆ ಮಾಡ್ತಾ ಇದ್ದೀರಾ, ಥರ್ಡ್ ಪಾರ್ಟಿಯಿಂದ ಮೋಸ ಆಗಿದೆ ಅಂತಲೂ ಕೂಡ ಇಲ್ಲಿ ಯೋಚನೆನ ಮಾಡ್ತೀರಾ. ಥರ್ಡ್ ಪಾರ್ಟಿಯಿಂದ ಕೂಡ ಮೋಸ ಆಗುವಂಥದ್ದು ಈ ಮಂತಲ್ಲಿ ಕಾಣಿಸ್ತಾ ಇದೆ. ದಯವಿಟ್ಟು ಹುಷಾರಾಗಿ ಇರಿ ಅಂತಲೂ ಇಲ್ಲಿ ಬಂದಿದೆ. ಏಂಜಲ್ ಕಡೆಯಿಂದ ನಿಮಗೆ ಏನು ಗೈಡೆನ್ಸ್ ಸಿಗ್ತಾ ಇದೆ? ಏಂಜಲ್ ಇವರಿಗೆ ಏನು ಗೈಡೆನ್ಸನ್ನು, ತುಲಾ ರಾಶಿಯವರಿಗೆ ಏನು ಗೈಡೆನ್ಸನ್ನು ಕೊಡ್ತೀರಾ? ತುಲಾ ರಾಶಿಯವರಿಗೆ ಜಾಸ್ತಿನೇ ಬಂತು. ನಿಮ್ಮನ್ನು ಫಸ್ಟು ನೀವು ನಂಬಬೇಕಾಗಿದೆ ಅಂತ ಬಂದಿದೆ. ಟೇಕ್ ಆ್ಯಕ್ಷನ್, ಆ್ಯಕ್ಷನ್ನ ತಗೋತಾ ಇಲ್ಲ. ಇಲ್ಲಿ ಕೂಡ ಬ್ಯಾಲೆನ್ಸಿಂಗ್ ಆಗಿರುವಂಥದ್ದು, ಕಾಂಪ್ರಮೈಸ್, ನಿಮ್ಮ ಪರ್ಸನ್ ಕಾಂಪ್ರಮೈಸ್ ಕೂಡ ಮಾಡ್ಕೊಳ್ಳುವಂಥದ್ದು ಈ ಮಂತಲ್ಲಿ ಇರುತ್ತೆ. ನೋ ಅಂತಲೂ ಕೂಡ ಇರುವಂಥದ್ದು. ಮತ್ತು ನೋ ನೀಡ್ ಟು ವರಿ, ನಿಮ್ಮನ್ನು ಫಸ್ಟು ನೀವು ನಂಬಬೇಕಾಗಿದೆ, ನೀವು ನಿಮ್ಮನ್ನು ಫಸ್ಟು ನಂಬಬೇಕಾಗಿದೆ, ನಂಬಿ ಅಂತ ಬಂದಿರುವಂಥದ್ದು. ಮತ್ತು ಆ್ಯಕ್ಷನನ್ನು ತಗೋಬೇಕು, ನಿರ್ಧಾರಗಳನ್ನು ತಗೋಬೇಕು ಅಂತ ಬಂದಿರುವಂಥದ್ದು. ಹುಷಾರಾಗಿ ನಿರ್ಧಾರಗಳನ್ನು ತಗೊಳ್ಳಿ, ನೀವು ಆ್ಯಕ್ಷನನ್ನು ತಗೋಬೇಕಾಗಿದೆ, ಯಾಕೆ ಸುಮ್ಮನೆ ಇದ್ದೀರಾ ಅಂತ ಬಂದಿರುವಂಥದ್ದು. ಕಾಂಪ್ರಮೈಸ್ ಕೂಡ ಆಗುವಂಥದ್ದು. ಯಾವ ವಿಚಾರವಾಗಿ ಬ್ಯಾಲೆನ್ಸ್ ಮಾಡ್ತಾ ಇದ್ದೀರಾ, ಕಾಂಪ್ರಮೈಸ್ ಮಾಡ್ಕೋಬೋದು ಈ ಮಂತಲ್ಲಿ ಅಂತಲೂ ಇದೆ. Thank you so much ಎಲ್ಲರಿಗೂ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ, ದಯವಿಟ್ಟು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you so much.